ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಎಲ್ಲರೂ ಆರಾಮಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ತೋಟದ ಹತ್ರ ಬಂದಿದ್ವಿ. ಅಡಿಕೆ ಗಿಡ ಹಾಕಿದಾರಲ್ವ, ಅದ್ರ ಸೆಂಟ್ರಲ್ಲಿ ಸೆಪ್ಪೆ ಹಾಕಿದ್ದಾರೆ. ಮನೇಲಿ ಗೊಬ್ಬರ ಇತ್ತು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಸೆಪ್ಪೆಗೆ ಹಾಕೋಣ, ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಬಂದಿದ್ದ. ಹಾಗೆ ಜೊತೆಗೆ ನಾನು ಸಹ ಹೋಗಿದ್ದೆ ತೋಟದ ಹತ್ರ. ಮತ್ತು ಇಲ್ಲಿ ತೋಟದ ಹತ್ರ ನವಿಲುಗಳಂತೂ ಸಿಕ್ಕಾಪಟ್ಟೆ ಇದ್ದಾವೆ. ಸೌಂಡ್ ಎಷ್ಟು ಜೋರಾಗಿ ಬರ್ತಾ ಇರುತ್ತೆ, ಅದೆಲ್ಲೆಲ್ಲಿ ಇರ್ತವೆ ಗೊತ್ತೇ ಆಗೋದಿಲ್ಲ. ಸೌಂಡ್ ಮಾತ್ರ ಬರ್ತಾ ಇರ್ತವೆ, ಅವು ಅರಸ್ತಾ ಇರ್ತವೆ. ಆ್ಯಂಡ್ ಈ ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಅಡಿಕೆ ಗಿಡಗಳನ್ನ ಈಗ ರೀಸೆಂಟಾಗಿ ಹಾಕಿದ್ದಾರೆ. ಯಾವ ಕಡೆ ನೋಡಿದರೂ ಫುಲ್ ಹಚ್ಚ ಹಸಿರಿಂದ ತುಂಬಿದೆ. ಒಂಥರ ವಾತಾವರಣ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ ಈ ಥರ ಎಲ್ಲ ಅಲ್ವಾ. ತೋಟದ ಹತ್ರ ಬಂದಾಗ ಆಲ್ರೆಡಿ 3:30 4 ಗಂಟೆ ಆಗಿತ್ತು, ಅವಾಗ ಬಂದಿದ್ವಿ. ನಾವು ಬೆಂಗಳೂರಾಗೆ ಒಂದೊಂದು ಕಾಯಿನ 25-30 ರೂಪಾಯಿ ಕೊಟ್ಟು ತಗೊತೀವಿ. ಇಲ್ಲಿ ನೋಡಿ, ಎಲ್ಲ ಅಂದ್ರೆ ಅಲ್ಲೇ ಬಿದ್ದುಬಿಟ್ಟಿದ್ದಾವೆ ನಮ್ಮ ತೋಟದಾಗೆ ತೆಂಗಿನಕಾಯಿ. ಇದೊಂದು ತೆಂಗಿನಕಾಯಿ ಆ್ಯಂಡ್ ಇಲ್ಲೊಂದು, ಇಲ್ಲೆರಡಿದ್ದಾವೆ. ಇನ್ನು ಮುಂದೆ ಹೋದರೆ ಸಿಗ್ತವೆ ಕಾಯಿ, ನೋಡ್ತೀನಿ ಮುಂದೆ ಇದ್ದಾವೇನು. ತೋಟದಿಂದ ಬಂದಿದ್ದ ನಂತರ ನಮ್ಮ ಮನೆ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ತಮ್ಮ ಹೋಗ್ತಾಯಿದ್ವಿ. ನಮ್ಮ ಅಮ್ಮರ ಮನೆ ನಮ್ಮ ಮನೆ ಏನು ಜಾಸ್ತಿ ದೂರ ಇಲ್ಲ, 1 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ನಮ್ಮ ಅಪ್ಪರದು ಹೊಲ್ದ ಹತ್ರ ಇದೆ, ನಮ್ಮ ಮನೆ ಬಂದುಬಿಟ್ಟು ಊರಲ್ಲಿದೆ. ಎರಡು ಒಂದೇ ಊರಲ್ವ, ಹಂಗಾಗಿ. ಸೊ ನನ್ನ ತಮ್ಮನ ಜೊತೆಗೆ ಹೋಗ್ತಾಯಿದ್ವಿ. ಅವನಂತೂ ಸಿಕ್ಕಾಪಟ್ಟೆ ಫಾಸ್ಟಾಗಿ ಹೊಡಿತಾನೆ ಗಾಡಿ, ಅವ್ನ ಗಾಡೀಲಿ ಕೂತ್ಕೊಂಬಕ್ಕೆ ಭಯ ಆಗುತ್ತೆ.
BJP ಬೋಮರ್ ಅಪ್ಪ.
ನಮ್ಮತ್ತೆ ಇವೇನೋ ಪಿಂಗಾಣಿ ಬೌಲ್ಗಳು ಬರ್ತಾವಲ್ವ ಈ ಥರ, ಅವನ್ನ ತೊಗೊಂಡಿದ್ರಂತೆ. ನಮ್ಮ ಮನೆಗೆ ಎತ್ತಕ್ಕೆ ಜಾಸ್ತಿ ಒಡೆದೋಗ್ಬಿಡುತ್ತವೆ, ನೀನಾದರೆ ಚೆನ್ನಾಗಿ ಇಟ್ಕೊತೀಯ ತಗೊಂಡೋಗು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದರು. ಇದು ಉಪ್ಪು ಆ ಥರ ಎಲ್ಲ ಹಾಕ್ಕೊಂಡು ಇಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಲ್ವಾ, ಹಂಗಾಗಿ ನಾನು ಇವನ್ನ ತಗೋಬೇಕು ಅಂತ ಅನ್ಕೊತಾ ಇದ್ದೆ, ತೊಗೊಂಡಿರಲಿಲ್ಲ. ಈ ಸತಿ ಊರಿಗೆ ಹೋದಾಗ ನಮ್ಮ ಅತ್ತೆನೇ ತೊಗೊಂಡಿದ್ರಂತೆ. ನೀನೇ ತಗೊಂಡೋಗು ಬೆಂಗಳೂರಿಗೆ ಅಂತ ಹೇಳ್ತಾಯಿದ್ರು. ಸೊ ಇವನ್ನ ಬೆಂಗಳೂರಿಗೆ ತೊಗೊಂಬರೋದೇ ಇರೋದು, ಒಂದು ಸ್ವಲ್ಪ ಕೈ ಜಾರಿ ಬಿಟ್ಬಿಟ್ವಿ ಅಂದರೆ ಒಡೆದೋಗ್ಬಿಡ್ತವೆ. ಇವನ್ನ ನೋಡ್ಕೊಂಡು ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು. ಸೊ ನಮ್ಮ ಅತ್ತೆ ಸ್ವಲ್ಪ ಎತ್ತಕ್ಕೆ ಜಾಸ್ತಿ, ಹಂಗಾಗಿ ಏನು ಬೇಡ ನೀನೇ ತಗೊಂಡೋಗು ಅಂತ ಅಂದು ಹೇಳ್ಬಿಟ್ಟು ತೋರಿಸ್ತಾ ಇದ್ರು ಇವನ್ನ. ಇಲ್ಲಿ ಮನೆ ಹತ್ರ ಸಾಯಂಕಾಲ ಬಂದಿದ್ವಿ ಅಲ್ವಾ, ಹಂಗಾಗಿ ನಾವು ಅಡುಗೆ ಮಾಡ್ತಾಯಿದ್ವಿ. ನಮ್ಮ ಅತ್ತೆ ಇದು ಏನು ಶಾವಿಗೆ ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳ್ಬಿಟ್ಟು ರವೆ ಎಲ್ಲ ಹುರಿತಾ ಇದ್ದರು. ನಾನು ಈ ಶಾವಿಗೆನಲ್ಲಿ ಶಾವಿಗೆ ಉಪ್ಪಿಟ್ಟು ಯಾವಾಗೂ ಮಾಡಿಲ್ಲ, ಇದು ಶಾವಿಗೆ ಭಾತ್ ಮಾಡ್ತಾಯಿದ್ದೆ. ಇದು ಶಾವಿಗೆನೇ ಹುರಿದ್ಬಿಟ್ಟು ಸಪ್ರೇಟು ಬೇಯಿಸ್ಬಿಟ್ಟು ಎಲ್ಲ ನೀರೆಲ್ಲ ಬಸಿದ್ಬಿಟ್ಟು ಸಪ್ರೇಟ್ ಒಗ್ಗರಣೆ ಹಾಕಿ ಗೋಡಂಬಿ ಅವನ್ನೆಲ್ಲ ಹಾಕ್ಬಿಟ್ಟು ಸಪ್ರೇಟ್ ಒಗ್ಗರಣೆ ಹಾಕಿ ಆ ಥರ ಮಾಡ್ತಾಯಿದ್ದೆ. ಈ ಥರ ಉಪ್ಪಿಟ್ಟು ಮಾಡೋದಕ್ಕೆ ಸ್ವಲ್ಪ ನೀರು ಒಂಚೂರು ಜಾಸ್ತಿ ಆಯಿತು ಅಂದರೆ ಅಂಟ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವಾಗೂ ಮಾಡ್ತಾಯಿರಲಿಲ್ಲ. ಸಪ್ರೇಟ್ ಬೇಯಿಸ್ಬಿಟ್ಟೆ ಶಾವಿಗೆ ಭಾತ್ ಮಾಡ್ತಾಯಿದ್ದೆ. ಈ ಸತಿ ನಮ್ಮತ್ತೆ ಶಾವಿಗೆ ಉಪ್ಪಿಟ್ಟೆ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಹುರಿತಾಯಿದ್ರು. ಹಾಗೆಯೇ ಇಲ್ಲಿ ನಾನು ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಕೊತಾ ಇದ್ದೆ, ತೆಂಗಿನಕಾಯಿ ಎಲ್ಲ ತುರ್ಕೊಂಡು ಇಟ್ಕೊಂಡಿದ್ದೆ. ಎಲ್ಲ ಆದಮೇಲೆ ಈಗ ಒಗ್ಗರಣೆಗೆ ಇಟ್ಕೊತಾ ಇದ್ದೀನಿ. ನಾರ್ಮಲಾಗಿ ಉಪ್ಪಿಟ್ಟಿಗೆ ಏನೇನು ಹಾಕ್ತೀವೋ ಅದೇ ಸೇಮು, ಆದರೆ ಶಾವಿಗೆ ಮಾತ್ರ ಹಾಕ್ಕೊತೀವಿ ಅಷ್ಟೇ. ಏನು ಒಗ್ಗರಣೆಗೆ ಸ್ವಲ್ಪ ಆಯಿಲೇ ಜಾಸ್ತಿನೇ ಹಾಕ್ಕೊಳ್ಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಆ ಶಾವಿಗೆ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ಜಾಸ್ತಿ ಹಾಕ್ಕೊಂಡಿಲ್ಲ ಅಂದರೆ ಸ್ವಲ್ಪ ಅಂಟ್ಕೊಂಡಂಗೆ ಆಗುತ್ತೆ. ಹಾಗಾಗಿ ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನಾನು ನಾರ್ಮಲಾಗಿ ಸಾಸಿವೆ ಹಾಗೆ ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಅವೆರಡು ಸ್ವಲ್ಪ ಬಿಸಿಯಾಗಿದ್ದ ನಂತರ, ಸಾಸಿವೆ ಸಿಡ್ದಿದ ನಂತರ ಇದು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆಗಿದ ನಂತರ ನೆಕ್ಸ್ಟ್ ಹಾಕ್ಕೊತೀನಿ. ನಾನು ಈರುಳ್ಳಿ ಜಾಸ್ತಿ ಇತ್ತೀಚೆಗೆ ಈ ಥರ ಉದ್ದುದ್ದವಾಗಿ ಕಟ್ ಮಾಡ್ಕೊಳ್ಳೋದಿಲ್ಲ, ಸೆಂಟ್ರಲ್ಲಿ ಒಂದು ಭಾಗ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ಆ ಥರ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ಸಹ ಸೇರಿಸ್ಕೊಂಡಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಸಹ ಸೇರಿಸ್ಕೊಳ್ಬಹುದು. ಮತ್ತು ಅದಾದಮೇಲೆ ಹುಳಿಗೆ ಒಂದು 2 ಟೊಮೆಟೊನ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊ ಒಂದು ಮುಕ್ಕಾಲು ಭಾಗದಷ್ಟು ಬೆಂದರೆ ಸಾಕಾಗುತ್ತೆ. ನೀರು ಆ್ಯಡ್ ಮಾಡ್ಕೊತೀವಲ್ವ, ಅದ್ರ ಜೊತೆಗೂ ಸಹ ಬೇಯುತ್ತಲ್ವ, ಹಂಗಾಗಿ ಸೊ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊತೀನಿ. ಇದು ಶಾವಿಗೆ ಉಪ್ಪಿಟ್ಟಾಗಿರೋದ್ರಿಂದ ನೀರನ್ನ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಬೇಕು. ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ವಿ ಅಂದರೆ ಅದು ಶಾವಿಗೆ ಎಲ್ಲ ಫುಲ್ ಅಂಟ್ಕೊಂಡಂಗೆ ಸ್ವಲ್ಪ ಪಾಯಸ ಥರ ಅನಿಸ್ಬಿಡುತ್ತೆ. ಹಾಗಾಗಿ ನೀವು ಎಷ್ಟು ಶಾವಿಗೆ ತಗೊಂಡಿದ್ರೆ ನೀರು ಎಷ್ಟು ಹಾಕ್ಕೊಳ್ಬೇಕು ಅಂತ ನೋಡಿಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ ಉದುದ್ರಾಗಿ ಬರುತ್ತೆ. ಸೊ ಈಗ ಲಾಸ್ಟಲ್ಲಿ ನೀರನ್ನ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ತೆಂಗಿನಕಾಯಿ ತುರಿ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚಿತ್ರಾನ್ನಕ್ಕೂ ಮತ್ತು ಈ ಥರ ಉಪ್ಪಿಟ್ಟಿಗೂ ಅದಕ್ಕೆಲ್ಲ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಜಾಸ್ತಿ ಹಾಕ್ಕೊಂಡ್ರೆ ಆ ಥರ ಟೇಸ್ಟು ಚೆನ್ನಾಗಿರುತ್ತೆ, ಫ್ಲೇವರು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇಂಥವಕ್ಕೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ ತೆಂಗಿನಕಾಯಿ. ಇವಾಗ ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದಿದ ನಂತರ ಈರುಳ್ಳಿ ಸ್ವಲ್ಪ ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಶಾವಿಗೆ ಹುರಿದು ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹ ಸೇರಿಸ್ಕೊತೀನಿ. ಉಪ್ಪಿಟ್ಟಿಗೆ ಹಂಗೆ ರವೆ ಹಾಕೊಂಡ್ಮೇಲೆ ತಿರ್ಕೊತಾ ಇರ್ತೀವ, ಶಾವಿಗೆ ಹಾಕ್ಕೊಂಡ್ಮೇಲೂ ಅದೇ ಥರನೇ ತಿರ್ಕೊತಾ ಇರಬೇಕು. ನೀರೊಂದು ನೋಡಿಬಿಟ್ಟು ನಾವು ಕರೆಕ್ಟಾಗಿ ಹಾಕ್ಕೊಂಡಿದ್ವಿ ಅಂದರೆ ಶಾವಿಗೆ ಉಪ್ಪಿಟ್ಟಂತೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ತೆಳ್ಳಗಾಗುತ್ತೇನೋ ಅಂತ ಅಂದ್ಕೊಂಡೆ, ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿತ್ತು. ಈಗ ಶಾವಿಗೆ ಉಪ್ಪಿಟ್ಟು ಸಹ ರೆಡಿ ಆಯಿತು. ನೋಡ್ತಾ ಇರ್ಬೋದು, ಉದುದ್ರಾಗಿ ಚೆನ್ನಾಗಿ ಬಂದಿದೆ. ಒಂದು ಸ್ವಲ್ಪ ಹೊತ್ತು ಆರಿದ ನಂತರ ಊಟ ಮಾಡಿದರೆ ಆಯಿತು ಅಂತ ಹೇಳ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಇಡ್ತೀನಿ. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching.